ಗಾಲಿ ಕುರ್ಚಿ ಅಥವಾ ವೀಲ್ಚೇರ್ನಲ್ಲಿ ಕೂತ್ಕೊಂಡು ಮೆಟ್ಟಿಲುಗಳನ್ನು ಹತ್ತೋಕೆ ಮತ್ತು ದಾರಿಯಲ್ಲಿರೋ ಎಲ್ಲ ಉಬ್ಬು ತಗ್ಗುಗಳ ಮೇಲೂ ಚಲಿಸೋಕೆ ಸಾಧ್ಯವಾದರೆ ಹೇಗಿರಬಹುದು? ಏನ್ ತಮಾಷೆನಾ ಅಂತ ಕೇಳ್ತೀರಾ? ಇಲ್ಲ, ಇದು ನಿಜ. ಇದೀಗ ತಂತ್ರಜ್ಞಾನ ಮತ್ತು ಸುಧಾರಿತ ಎಂಜಿನಿಯರಿಂಗ್ ಅದನ್ನು ಸಾಧ್ಯವಾಗಿಸಿದೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಸಾಮರ್ಥ್ಯ, ಪರಿಶ್ರಮ ಮತ್ತು ಧೈರ್ಯದಿಂದ ಕೂಡಿರೋ ಮಾನವ ಚೇತನಕ್ಕೆ ಯಾವುದೇ ಅಂಗವೈಕಲ್ಯವನ್ನು ಕೂಡ ಮೀರಿ ನಿಲ್ಲುವ ಸಾಮರ್ಥ್ಯ ಇದೆ. ಪ್ರಸ್ತುತ ತಾಂತ್ರಿಕ ಪ್ರಗತಿಗಳು ಮತ್ತು ನವೀನ ಇಂಜಿನಿಯರಿಂಗುಗಳು ಕೂಡ ವಿಶೇಷ ಚೇತನರ ಜೀವನದಲ್ಲಿ ವಿಶೇಷ ಆಶಾಕಿರಣವಾಗಿ ಹೊರಹೊಮ್ಮುತ್ತಾ ಇವೆ. ಇದೀಗ ದಕ್ಷಿಣ ಕೊರಿಯಾದ ಸಂಶೋಧಕರು ಒಂದು ವಿಶೇಷ ಗಾಲಿ ಕುರ್ಚಿ ಅಥವಾ ವೀಲ್ಚೇರ್ ಅನ್ನು ಕಂಡುಹಿಡಿದಿದ್ದಾರೆ. ಅಕ್ಷರಶಃ ಆಕಾರ ಬದಲಾಯಿಸುವ ಮಾರ್ಫಿಂಗ್ ಚಕ್ರದೊಂದಿಗೆ ಗಾಲಿ ಕುರ್ಚಿ ಮೆಟ್ಟಿಲುಗಳನ್ನು ಹತ್ತಲು ಮತ್ತು ಕಲ್ಲುಗಳಿಂದ ಕೂಡಿದ ಮಾರ್ಗಗಳಲ್ಲೂ ಕೂಡ ಸರಾಗವಾಗಿ ಚಲಿಸಲು ಅನುವು ಮಾಡಿಕೊಡುತ್ತೆ. ನಾವು ಅನಾವರಣಗೊಳಿಸಿರುವ ತಂತ್ರಜ್ಞಾನವು ವಿಶ್ವದಲ್ಲೇ ಮೊದಲನೆಯದು. ಇದು ನೈಜ ಸಮಯದಲ್ಲಿ ಚಕ್ರದ ಆಕಾರವನ್ನು ಬದಲಾಯಿಸಲು ಅನುವು ಮಾಡಿಕೊಡುತ್ತದೆ. ನಮ್ಮ ಈ ಚಕ್ರದ ತಂತ್ರಜ್ಞಾನವು ಸುಗಮ ಪ್ರಯಾಣವನ್ನು ಶಕ್ತಗೊಳಿಸುತ್ತದೆ ಅಂತ ಕೊರಿಯಾ ಇನ್ಸ್ಟಿಟ್ಯೂಟ್ ಆಫ್ ಮೆಷಿನರಿ ಮತ್ತು ಮೆಟೀರಿಯಲ್ಸ್ನ ಇಂಜಿನಿಯರ್ಗಳು ವಿವರಿಸಿದ್ದಾರೆ. ಸಾಂಪ್ರದಾಯಿಕ ಚಕ್ರಗಳನ್ನು ಸಮತಟ್ಟಾದ ಮೇಲ್ಮೈಗಳಲ್ಲಿ ಮಾತ್ರ ಚಲಿಸುವ ಹಾಗೆ ವಿನ್ಯಾಸಗೊಳಿಸಲಾಗಿರುತ್ತೆ. ಇದು ಅಡೆತಡೆಗಳನ್ನು ಮೀರಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ. ಆದರೆ ಈ ಮಾರ್ಫಿಂಗ್ ಚಕ್ರಗಳು ಸಮತಟ್ಟಾದ ನೆಲ ಮತ್ತು ಮೃದುವಾದ ಕಡೆಗಳಲ್ಲಿ ಸಾಂಪ್ರದಾಯಿಕ ಚಕ್ರಗಳ ಹಾಗೇನೇ ಕಾರ್ಯನಿರ್ವಹಿಸ್ತವೆ. ಆದರೆ ಅಡೆತಡೆಗಳ ಮೇಲೆ ಚಲಿಸುವಾಗ ರೂಪಾಂತರಗೊಳ್ತವೆ. ಸಾಂಪ್ರದಾಯಿಕ ಚಕ್ರಗಳಿಗೆ ಹೋಲಿಸಿದ್ರೆ ಇದು ಅವುಗಳ ಪ್ರಮುಖ ವಿಶಿಷ್ಟ ಲಕ್ಷಣವಾಗಿದೆ. ಇವುಗಳ ಹೊರ ಅಂಚಿನಲ್ಲಿರುವ ಸ್ಮಾರ್ಟ್ ಚೈನ್ ಬ್ಲಾಕ್ ಅನ್ನು ಬಳಸಿಕೊಂಡು ಚಕ್ರಗಳು ಭೂಪ್ರದೇಶಕ್ಕೆ ಪ್ರತಿಕ್ರಿಯೆಯಾಗಿ ಬಿಗಿಯಾಗ್ತವೆ ಅಥವಾ ಸಡಿಲಗೊಳ್ತವೆ. ಇದು ಹೇಗಂದ್ರೆ, ದ್ರವದ ಹನಿಗಳು ಹೇಗೆ ತಾವಿರುವ ಪಾತ್ರೆ ಅಥವಾ ಸ್ಥಳದ ಆಕಾರಕ್ಕೆ ಹೊಂದಿಕೊಳ್ತವೋ ಹಾಗೇನೇ ಈ ಚಕ್ರಗಳು ಕೂಡ ಕಾರ್ಯನಿರ್ವಹಿಸ್ತವೆ. ವೈಯಕ್ತಿಕ ವೀಲ್ಚೇರ್ಗಳಿಂದ ಹಿಡಿದು ಕೈಗಾರಿಕಾ ರೋಬೋಟ್ಗಳವರೆಗೆ ಈ ಚಕ್ರಗಳನ್ನು ಹಲವಾರು ಕಡೆಗಳಲ್ಲಿ ಬಳಸಬಹುದಾಗಿದೆ. ಸದ್ಯಕ್ಕೆ ಇದು ದಕ್ಷಿಣ ಕೊರಿಯಾದಲ್ಲಿರುವಂತಹ ತಂತ್ರಜ್ಞಾನ. ಟೆಕ್ನಾಲಜಿಯಲ್ಲಿ ಬಹಳ ಮುಂದಿರೋ ನಮ್ಮ ದೇಶದಲ್ಲೂ ಕೂಡ ಇಂತಹ ಚಕ್ರಗಳು ಆದಷ್ಟು ಬೇಗ ಕಾಣಿಸಿಕೊಂಡಾವು.